shivamogga ಜಿಲ್ಲಾ ಜೆಡಿಎಸ್ ಹಾಗೂ ನಗರ ಜೆಡಿಎಸ್ ವತಿಯಿಂದ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷರಾದ ಕೆಬಿ ಪ್ರಸನ್ನಕುಮಾರ್ ಅವರ ನೇತೃತ್ವದಲ್ಲಿ ಮೆಗ್ಗಾನ್ ಆಸ್ಪತ್ರೆಗೆ ಭೇಟಿ ನೀಡಿ ಜಿಲ್ಲೆಯಲ್ಲಿ ಹರಡುತ್ತಿರುವ ಡೆಂಗ್ಯೂ, ಚಿಕನ್ಗುನ್ಯಾ, ಜಿಕಾ ವೈರಸ್ ಜ್ವರದ ಬಗ್ಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ತೆಗೆದುಕೊಂಡಿರುವ ಚಿಕಿತ್ಸಾ ಕ್ರಮಗಳು ಹಾಗೂ ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ವಿವರವಾಗಿ ಮಾಹಿತಿ ಪಡೆದುಕೊಂಡರು. ಇನ್ನು ಅವಶ್ಯಕ ಇರುವ ತುರ್ತು ಕ್ರಮಗಳ ಬಗ್ಗೆ ಗಮನ ಹರಿಸಿ ಜಾರಿಗೆ ತರಲು ಮೆಗ್ಗಾನ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ತಿಮ್ಮಪ್ಪ ಅವರನ್ನ ಭೇಟಿ ಮಾಡಿ ಆಗ್ರಹಿಸಿದರು.
ಅಂದ್ರೆ virus blood ಅಲ್ಲಿ entry ಆಗಿ ಶುರು ಆಗುತ್ತೆ.
Dengue positive, twenty one dengue positive, twenty one ನಿನ್ನೆವರೆಗೆ one twenty nine January to
ಅದು ಎಲ್ಲ ಕಡೆ ಹರಡುತ್ತೆ. ಅಂತ ಹೇಳಿದ್ರು ಪ್ರತಿ ಆರ್ಗನ್ ಅಲ್ಲಿ ಇರ್ತದೆ. ಅವರು ಡಿಸ್ಚಾರ್ಜ್ ಆದ್ಮೇಲೂ ವೈರಸ್ ಇರುತ್ತೆ ಒಳಗಡೆ ಅವರಿಗೆ,
ಜುಲೈ ಲೆವೆಂತ್.
ಡಿಸ್ಚಾರ್ಜ್ ಆದ್ಮೇಲೆ ಇರುತ್ತೆ.
ಆದ್ಮೇಲೂ ಒಳಗೆ ಇರುತ್ತೆ ಅವ್ರಿಗೆ.
ಹಾಂ ಜುಲೈ
ಅದಕ್ಕೆ ಹೇಳ್ತೀವಿ, ನೀವು ಎಕ್ಸಸೈಸು, ಬಾಡಿ ಹೆವಿ ಕೆಲಸ ಮಾಡಬೇಡಿ.
ಇವತ್ತು ಟ್ವೆಲ್ತ್ ಅಲ್ಲ, ಲೆವೆಂತಿಗೆ ಎಷ್ಟಿತ್ತು ಮೇಡಮ್?
ಸುಮಾರು ಒಂದು ಎರಡರಿಂದ ಮೂರು ವಾರ they have to take rest, ಸ್ವಲ್ಪ
ಒನ್ ಟ್ವೆಂಟಿ ನೈನ್ ಇವತ್ತು ಟ್ವೆಂಟಿ ಟ್ವೆಂಟಿ ಒನ್ cases total
ಇವತ್ತು ಟ್ವೆಂಟಿ one ಹೊಸ ಹೊಸದು ಬಂದಿದೆ.
rest, ಒಂಚೂರು ಎಲ್ಲ body ಎಲ್ಲ normal ಆದ್ಮೇಲೆ then they can start routine work.
total one fifty ಆಗುತ್ತೆ till today positive.
So ಈಗ ಪ್ರೈವೇಟ್ ಹೋಗೋದು ಸಡನ್.
ಈಗ ಸ್ವಲ್ಪ ಅದು ಆ ಕಡೆಯಿಂದ ಕಡಿಮೆ ಆಗಿದೆ. ಓವರ್ ಆಲ್ ಎಲ್ಲ ಕಡೆಯಿಂದ ಕೇಸ್ ಬಂದಿದೆ ಸರ್. ಈ ಜುಲೈ ತಿಂಗಳಲ್ಲಿ ಈ ಇವತ್ತಿಗೆ till today three sixty nine cases ಅಂತ ಅಲ್ಲಿ ರಿಜಿಸ್ಟರ್ ಆಗಿದೆ, ಮುನ್ನೂರ ಅರವತ್ತು.
Total number of cases
sir, ಇಲ್ಲಿ ನಿಮ್ಮಲ್ಲಿ ಡೆತ್ ಆಗಿದ್ದು ಯಾವ್ದಾಗಿದ್ದು?
ಯಾವುದು
Death ಆಗಿಲ್ಲ.
ಪ್ರೈವೇಟಲ್ಲಿ ಆಗಿದೆಯಲ್ಲ?
ರೇಟ್ ಅಂದ್ರೆ ಒಂದು ಕೇಸನ್ನು ನಾವು ಬಿಟ್ಟೇ ಇಲ್ಲ.
ಶಿವಮೊಗ್ಗದಲ್ಲಿ ಒಂದು ಡೆತ್ ಆಗಿದೆ ಅಂತ.
ಸುಮಾರು ಕೇಸ್ ಹೊರಗಡೆ.
shivamogga ಜಿಲ್ಲಾ ಜೆಡಿಎಸ್ ಹಾಗೂ ನಗರ ಜೆಡಿಎಸ್ ವತಿಯಿಂದ ರಾಜ್ಯ ಜೆಡಿಎಸ್ ಉಪಾಧ್ಯಕ್ಷರಾದ ಕೆಬಿ ಪ್ರಸನ್ನಕುಮಾರ್ ಅವರ ನೇತೃತ್ವದಲ್ಲಿ ಮೆಗ್ಗಾನ್ ಆಸ್ಪತ್ರೆಗೆ ಭೇಟಿ ನೀಡಿ ಜಿಲ್ಲೆಯಲ್ಲಿ ಹರಡುತ್ತಿರುವ ಡೆಂಗ್ಯೂ, ಚಿಕನ್ಗುನ್ಯಾ, ಜಿಕಾ ವೈರಸ್ ಜ್ವರದ ಬಗ್ಗೆ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ತೆಗೆದುಕೊಂಡಿರುವ ಚಿಕಿತ್ಸಾ ಕ್ರಮಗಳು ಹಾಗೂ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ವಿವರವಾಗಿ ಮಾಹಿತಿ ಪಡೆದುಕೊಂಡರು. ಇನ್ನು ಅವಶ್ಯಕ ಇರುವ ತುರ್ತು ಕ್ರಮಗಳ ಬಗ್ಗೆ ಗಮನ ಹರಿಸಿ ಜಾರಿಗೆ ತರಲು ಮೆಗ್ಗಾನ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕರಾದ ಡಾಕ್ಟರ್ ತಿಮ್ಮಪ್ಪ ಅವರನ್ನ ಭೇಟಿ ಮಾಡಿ ಆಗ್ರಹಿಸಿದರು.
ನಿಮ್ಮಲ್ಲಿ ಡೆತ್ ಆಗಿದ್ದು ಯಾವ್ದಾಗಿದ್ದು?
ಯಾವುದು
ಡೆತ್ ಆಗಿಲ್ಲ.
ಪ್ರೈವೇಟಲ್ಲಿ ಆಗಿದೆಯಲ್ಲ?
ರೇಟ್ ಅಂದ್ರೆ ಒಂದು ಕೇಸನ್ನು ನಾವು ಬಿಟ್ಟೇ ಇಲ್ಲ.
ಶಿವಮೊಗ್ಗದಲ್ಲಿ ಒಂದು ಡೆತ್ ಆಗಿದೆ ಅಂತ.
ಸುಮಾರು ಕೇಸ್ ಹೊರಗಡೆ ಆಗಿದೆ ಸರ್.
ಹೊರಗಡೆ.
ನಮ್ಮಲ್ಲಿ ಇಪ್ಪತ್ತು ಸಾವಿರ ಪ್ಲೇಟ್ಲೆಟ್ ವರೆಗೆ ಮಾನಿಟರ್ ಮಾಡ್ತಾ ಇರ್ತೀವಿ ಸರ್. ಇಪ್ಪತ್ತು ಸಾವಿರವರೆಗೆ ನಾವು ಅವರಿಗೆ ಟ್ರಾನ್ಸ್ಫ್ಯೂಷನ್ ಕೊಡೋದಿಲ್ಲ ನಾವು ಪೇಷಂಟ್ಸ್ಗೆ.
ಇಪ್ಪತ್ತಕ್ಕಿಂತ ಕೆಳಗೆ ಬಂದ್ರೆ
ಕೆಳಗೆ ಬಂದ್ರು ವೇಟ್ ಮಾಡ್ತೀವಿ ನಾವು. ಅವ್ರು ಏನಾದರೂ ಸ್ವಲ್ಪ ಅವಶ್ಯಕತೆ ಅನ್ಸಿದ್ರೆ ಮಾತ್ರ ಆ ಟೀಮ್ ಇದೆ, ಅವ್ರು ಡಿಸೈಡ್ ಮಾಡ್ತಾರೆ ಪ್ಲೇಟ್ಲೆಟ್ ಬೇಕಾ ಬೇಡ ಅಂತ. ಬಂದವರಿಗೆಲ್ಲ ಮತ್ತೆ ಉಚಿತವಾಗಿ ಪ್ಲೇಟ್ಲೆಟ್ ಕೊಡ್ತೀವಿ ನಾವು.
ಕೊಡ್ತೀನಿ.
ನಾವು ಅದನ್ನು ಸಪ್ರೇಟ್ ಆಗಿ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮಲ್ಲಿ ಒಂದು ಸಪ್ರೇಟ್ ಮಿಷಿನ್ ಇದೆ, ಅದು ಸಿಂಗಲ್ ಡೋನರ್ ಪ್ಲೇಟ್ಲೆಟ್ ಅಂತ. ಅದು ಎಲ್ಲಿ ಇಲ್ಲ ಅದು. ಅಲ್ಲಿ ಸಿಂಗಲ್ ನಾರ್ಮಲ್ ಆಗಿ ಪ್ಲೇಟ್ಲೆಟ್ ಐದು ಸಾವಿರ ಆಗುತ್ತೆ ಒಂದು ಪ್ಲೇಟ್ಲೆಟ್ ಯೂಸ್ ಮಾಡಿದ್ರೆ.
ಇವಾಗ ಪ್ರೆಸೆಂಟ್ ಇರೋದು
ಅವ್ರು ಟೆಸ್ಟ್ ಮಾಡೋ ಅಂತ ಹೇಳ್ತೀವಿ.
ಪೆಂಡಿಂಗ್ ಪೆಂಡೆನ್ಸಿ ಎಷ್ಟಿದೆ ಮೇಡಮ್ ಈಗ ಈಗ ಆಲ್ರೆಡಿ?
ಮೇನ್ ಆಗಿ ಮಲೇರಿಯಾ ಅಂತ ಹೇಳ್ತೀವಿ.
ಈಗ ಪ್ರೆಸೆಂಟ್ ಹಾಸ್ಪಿಟಲ್ ಟ್ವೆಂಟಿ.